ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ದೆಹಲಿಯ ಕೆಂಪುಕೋಟೆಯ ಕಾರು ಸ್ಫೋಟದಲ್ಲಿ ಹದಿಮೂರು ಜನ ಸಾವನ್ನಪ್ಪಿದ ಬಳಿಕ ಈ ಒಂದು ದುರ್ಘಟನೆಯ ನಂತರ Pakistan ದಲ್ಲೂ ಕೂಡ ಕಾರು ಬಾಂಬ್ ಸ್ಫೋಟಗೊಂಡಿದೆ. ಈ ಭೀಕರ ಸ್ಫೋಟದಲ್ಲಿ ಹದಿಮೂರು ಜನ ಈಗಾಗಲೇ ಮೃತಪಟ್ಟಿದ್ದು, ಇಪ್ಪತ್ತೈದು ಮಂದಿ ತೀವ್ರವಾಗಿ ಗಾಯಗೊಂಡಿದ್ದಾರೆ. ಸ್ಥಳದಲ್ಲಿ ಭೀಕರ ನಾಶ ಸಂಭವಿಸಿದ್ದು, ರಕ್ಷಣಾ ಸಿಬ್ಬಂದಿ ಮತ್ತು ಪೊಲೀಸರು ಸ್ಥಳಕ್ಕೆ ಧಾವಿಸಿ ಶೋಧ ಕಾರ್ಯವನ್ನು ಮುಂದುವರಿಸಿದ್ದಾರೆ. ಭಾರತ ಮತ್ತು Pakistan ದಲ್ಲಿ ಭದ್ರತಾ ಎಚ್ಚರಿಕೆ ಜಾರಿ ಕೂಡ ಆಗಿದೆ. ಸೊ ಈ ಒಂದು ಕಾರ್ ದುರಂತದ ಬೆನ್ನಲ್ಲಿ ಇದರ ಕೈವಾಡ ಯಾರದು, ಯಾರ್ದಾದ್ರೂ ಕೈವಾಡ ಇದೆಯಾ? ಅದರಲ್ಲೂ ಈ ಇಂಡಿಯಾದಲ್ಲಿ ಸ್ಫೋಟಗೊಂಡ ನಂತರ Pakistan ದಲ್ಲಿಯೂ ಸ್ಫೋಟ ಮಾಡೋದಕ್ಕೆ ಇಂಡಿಯಾ ಏನಾದರೂ ಪ್ಲಾನ್ ಆಗ್ತಾ, ಈ ರೀತಿಯಾದಂಥ ತನಿಖೆಯನ್ನ Pakistan ದ ಸರ್ಕಾರ ನಡೆಸಿದೆ ಎಂಬುದು ಒಂದಿಷ್ಟು ವರದಿ ಅಂತಹದ್ದೆಲ್ಲವೂ ಕೂಡ ಲಭ್ಯವಾಗ್ತಾ ಇದೆ. ಇದಕ್ಕೆ ಅಸಲಿಗೆ ಸತ್ಯಾಸತ್ಯತೆ ಏನು ಇರಬಹುದು ಎಂಬುದು ಇದುವರೆಗೂ ಕೂಡ ಬೆಳಕಿಗೆ ಬಂದಿಲ್ಲ. ತನಿಖೆಯ ನಂತರ ಎಲ್ಲವೂ ಕೂಡ ಹೊರಗೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಆದರೆ ಒಂದಂತರೂ ಸತ್ಯ, Pakistan ದಲ್ಲಿಯೂ ಕೂಡ ಈಗ ಕಾರ್ ಬಾಂಬ್ ಸ್ಫೋಟ ಆಗಿರ್ತಕ್ಕಂತಹದ್ದು. ಈ ಒಂದು ಪ್ರಕರಣದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಮಾಹಿತಿ ತಲುಪಲಿ. ಸೊ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.